ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಶುಕ್ರವಾರ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಜನಸ್ಪಂದನ ಸಭೆಯು ವಿಶೇಷ ಸನ್ನಿವೇಶಕ್ಕೆ ಸಾಕ್ಷಿಯಾಯಿತು. ಸರ್ಕಾರಿ ಶಾಲೆಯೊಂದರ ಮಕ್ಕಳು ಸಲ್ಲಿಸಿದ ಮನವಿಯು ಎಲ್ಲರ ಗಮನ ಸೆಳೆಯಿತು. ಸಭಾಂಗಣದಲ್ಲಿದ್ದ ಸಭಿಕರು ಚಪ್ಪಾಳೆ ತಟ್ಟಿ ಮಕ್ಕಳಿಗೆ ಅಭಿನಂದಿಸಿದ ಘಟನೆಯೂ ಕೂಡ ನಡೆಯಿತು. ಶಿವಮೊಗ್ಗದ ಸೋಮಿನಕೊಪ್ಪದಲ್ಲಿರುವ ಮೌಲಾನಾ ಆಜಾದ್ ಸರ್ಕಾರಿ ಶಾಲೆಯ ನಾಲ್ವರು ವಿದ್ಯಾರ್ಥಿಗಳು ಜನಸ್ಪಂದನ ಸಭೆಯಲ್ಲಿ ಭಾಗವಹಿಸಿದ್ದರು. ಶಾಲೆ ಆರಂಭವಾಗಿ ಎರಡು ವರ್ಷವಾದರೂ ಬಿಸಿಯೂಟ ವ್ಯವಸ್ಥೆ ಆರಂಭಿಸಿಲ್ಲ, ಹಾಲು ಮೊಟ್ಟೆ ವಿತರಣೆ ಮಾಡುತ್ತಿಲ್ಲ, ಕುಡಿಯಲು ಶುದ್ಧ ನೀರು ಸಿಗುತ್ತಿಲ್ಲ, ಹಿಂದಿ ಭಾಷೆಯ ಶಿಕ್ಷಕರ ನೇಮಕವಾಗಿಲ್ಲ, ಕಂಪ್ಯೂಟರ್ ಶಿಕ್ಷಣವಿಲ್ಲ, ಆಟದ ಮೈದಾನವಿಲ್ಲ ಎಂದು ಹೇಳಿ ಸಚಿವ ಮಧು ಬಂಗಾರಪ್ಪರಿಗೆ ಮನವಿ ಪತ್ರ ಅರ್ಪಿಸಿದರು. ಸಚಿವರು ಮಾತನಾಡಿ, ತತ್ಕ್ಷಣವೇ ಸದರಿ ಶಾಲೆಯ ವಿದ್ಯಾರ್ಥಿಗಳಿಗೆ ತಮ್ಮ ಇಲಾಖೆಯ ಮೂಲಕವೇ ಬಿಸಿಯೂಟ, ಮೊಟ್ಟೆ, ಹಾಲು ವಿತರಣೆ ಮಾಡಬೇಕು ಎಂದು ಡಿಡಿಪಿಐಗೆ ಸೂಚಿಸಿದರು. ಹಿಂದಿ ಭಾಷೆ ಶಿಕ್ಷಕರ ನೇಮಕ ಮತ್ತಿತರ ವಿಷಯಗಳ ಕುರಿತಂತೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚಿಸಿ ಪರಿಹಾರ ಕ್ರಮ ಕೈಗೊಳ್ಳುವುದಾಗಿ ಸಚಿವರು ಮಕ್ಕಳಿಗೆ ಭರವಸೆ ನೀಡಿದರು. ಸಚಿವರ ಸಕಾರಾತ್ಮಕ ಸ್ಪಂದನೆಗೆ ಮಕ್ಕಳು ಧನ್ಯವಾದ ಅರ್ಪಿಸಿದರು. ಮಕ್ಕಳು ವೇದಿಕೆಯಿಂದ ನಿರ್ಗಮಿಸುವಾಗ ಸಭಾಂಗಣದಲ್ಲಿದ್ದ ಸಭಿಕರು ಚಪ್ಪಾಳೆ ತಟ್ಟಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಮೈನಾರಿಟಿದು ಓಕೆ, ನನ್ನ ಇಲಾಖೆದಲ್ಲ ಅದು. ಈ ಮೈನಾರಿಟಿದು ಊಟ ಕೊಡಲ್ಲ ಅಲ್ಲಿ, ಬಟ್ ಕೊಡ್ಬೇಕು ತಾನೆ ಶಬಾಷ್. ಹಾ,
Sir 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 sir
okay. No rules ಮಾಡಲೇಬೇಕು.
ಆ ಕಡೆ.
Why they are not giving? ಯಾರು ಏನಿಲ್ಲಿ? ಹಾ, ಮತ್ತೆ ಕೊಡ್ತಾ ಇಲ್ಲ ಅಂತ ಮಕ್ಕಳು ಇರ್ತಾರೆ. ವರ್ಷನೂ ಕೊಟ್ಟಿಲ್ವಾ? ಸ್ಕೂಲ್ ಓಪನ್ ಆಗಿ ಒಂದು ವರ್ಷ ಆಯ್ತು, ಒಂದು ವರ್ಷನೂ ಕೊಟ್ಟಿಲ್ಲ. ಮೈನಾರಿಟಿ. ಹಾ, ಓಕೆ. ಯಾಕೆ ಬರ್ತಾ ಇಲ್ಲ? ಹಾ, ಯಾರು ಮಾಡಲ್ಲ ಅಂದಿದ್ದಾರೆ? ಹಾ, ಓಕೆ. ನೀವೊಂದು ಪ್ಲಾನ್ ಮಾಡಿ ಈಗ. ಇಲ್ಲ ಇಲ್ಲ, ಒಂದು ಪ್ಲಾನ್ ಮಾಡಿ. ನಮ್ಮ ಸ್ಕೂಲ್ ಇಲಾಖೆಯಿಂದ ಊಟ ಮತ್ತೆ ಮೊಟ್ಟೆ ಅದು ಏನೇನು ಕೊಡಬೇಕು ಎಲ್ಲದೂ ಅಷ್ಟೇ. ಬೆಳಗ್ಗೆ ರಾಗಿ ಗಂಜಿ ಏನೇನು ಕೊಡಬೇಕು ನಮ್ಮ ಸ್ಕೂಲಿನ ಡಿ ಡಿ ಪಿ ಅವರೇ ನಮ್ಮ ಕಡೆಯಿಂದ ವ್ಯವಸ್ಥೆ ಮಾಡಿ. ಮೌಲಾನಲ್ಲಿ ಯಾಕೆ ಮಾಡಿಲ್ಲ ಅನ್ನೋದನ್ನ ನಾನು ಕ- ಕಿಶೋರ್ ಸ್ವಲ್ಪ ಇದನ್ನು ನೋಡಿ, why are not giving. ಅದು ಮೈನಾರಿಟಿಗೆ ಒಂದು ಲೆಟರ್ ಬರೀಬೇಕು. ಈ ತರ ರಾಜ್ಯ ಮಟ್ಟದಲ್ಲಿ ಇದ್ರೆ ಮಕ್ಕಳಿಗೆ ಸರ್ಕಾರದ ಆದ್ಮೇಲೆ ಕೊಡಲೇಬೇಕು ತಾನೆ? ಓಕೆ, ಅದನ್ನ ನಾನು ಹೇಳ್ತೀನಪ್ಪ, ಯಾಕಂದ್ರೆ ಮೈನಾರಿಟಿ ಇದಕ್ಕೆ ಬರುತ್ತೆ. ಹಿಂದಿ ಮತ್ತೆ ಸ್ಪೋರ್ಟ್ಸ್ ಟೀಚರ್ ಬರ್ದಿದೆಯಲ್ಲ ಇದರಲ್ಲಿ, ನಾನು ಅದನ್ನ ಮಾಡಿ ನಿಮಗೆ ಉತ್ತರನ ಕೊಡಿಸ್ತೀನಿ. ಎರಡು ಮೊಟ್ಟೆ ಸಾಕಾ, ಇನ್ನು ಜಾಸ್ತಿ ಬೇಕಾ? ಇಲ್ಲಿಗೆ ಒಂದು ಕೊಟ್ಟಿಲ್ಲ ಮೊಟ್ಟೆ, ಇನ್ನು ಕೊಡ್ತಾರೆ. ಈಗ ಸೋಮವಾರದಿಂದ ಸ್ಟಾರ್ಟ್ ಆಗ್ಬೇಕು. ಹಲೋ, ಇಲ್ಲಿ ನೋಡಿ, ಸೋಮವಾರದಿಂದ ಕೊಡಕ್ಕಾಗುತ್ತೆ ಇಲ್ವೋ?
Sir, yes sir. Sir, ನಾವು ನಾವು ನೋಡ್ತೀವಿ sir. Will see sir.
Then with egg, food and milk also in the morning, ಓಕೆನಾ?
It egg sir, everything. Yes, yes, will ensure it sir.
ಸೋಮವಾರದಿಂದ ಕೊಡ್ಲಿಲ್ಲ ಅಂದ್ರೆ ಎಲ್ಲೋ ಗಲಾಟೆ ಮಾಡ್ತೀಯ. ಓಕೆ, ನಾ ಹೇಳ್ತೀನಿ. ಆ ಸಿ ಎಷ್ಟು ಜನ ಇದ್ದಾರೆ ಮಕ್ಕಳು?
ನೂರ ಐವತ್ತು ಜನರಿದ್ದಾರೆ ಮಕ್ಕಳು. ಎಷ್ಟನೇ ಕ್ಲಾಸ್ ಇದೆ? ಫಿಫ್ತ್. ಓಕೆ, ನಾನು ರೆಡಿ.
ಅರ್ಜಿಯನ್ನು ತಗೊಂಡು ಬಂದಿರುವುದು ವಿಶೇಷ ಪತ್ರ.
Mid day meal, mid day meal.
ಏನು
ಒಂದು ವರ್ಷ ಸ್ಕೂಲ್ ಓಪನ್ ಆಗಿ ಒಂದು ವರ್ಷ ಆಯಿತು. ಬಿಸಿ ಊಟ, ಹಾಲು, ಗ್ರೌಂಡು, ಪ್ಲೇ ಗ್ರೌಂಡು, ಕಂಪ್ಯೂಟರ್ ಶಿಕ್ಷಣ, ಹಿಂದಿ ಟೀಚರ್.
ಮೌಲಾನ ಆ, ಅಲ್ಲ ರೀ, ಊಟ ಕೊಡ್ತಾ ಇಲ್ಲ.
Minority minority.
ಹಾ, ಮೈನಾರಿಟಿದು ಓಕೆ, ನನ್ನ ಇಲಾಖೆದಲ್ಲ ಅದು, ನಿಮ್ಮ ಮೈನಾರಿಟಿದು ಊಟ ಕೊಡಲ್ಲ ಅಲ್ಲಿ, ಬಟ್ ಕೊಡ್ಬೇಕು ತಾನೆ ಶಮಲ? ಹಾ, ಕೊಡ್ಲೇಬೇಕಲ್ವಾ? Why they are not giving? ಯಾರು ಏನು ನೀವು? ಹಾ, ಮತ್ತೆ ಕೊಡ್ತಾ ಇಲ್ಲ ಅಂತೇಳಿ ಮಕ್ಕಳು ಇರ್ತಾರಲ್ಲ. ಹಾ, ಹೋದ ವರ್ಷನೂ ಕೊಟ್ಟಿಲ್ಲ. ಸ್ಕೂಲ್ ಓಪನ್ ಆಗಿ ಒಂದು ವರ್ಷ ಆಯ್ತು, ಒಂದೇ ವರ್ಷನೂ ಕೊಟ್ಟಿಲ್ಲ. ಮೈನಾರಿಟಿ ಯಾಕೆ ಬರ್ತಾ ಇಲ್ಲ? ಹಾ, ಯಾರು ಮಾಡಲ್ಲ ಅಂದಿದ್ದಾರೆ? ಹಾ, ಓಕೆ, ನೀವೊಂದು ಪ್ಲಾನ್ ಮಾಡಿ ಈಗ. ಇಲ್ಲ ಇಲ್ಲ, ಒಂದು ಪ್ಲಾನ್ ಮಾಡಿ. ನಮ್ಮ ಸ್ಕೂಲ್ ಇಲಾಖೆಯಿಂದ ಊಟ ಮತ್ತು ಮೊಟ್ಟೆ ಅದು ಏನೇನು ಕೊಡಬೇಕೋ ಎಲ್ಲದೂ ಅಷ್ಟೇ. ಬೆಳಗ್ಗೆ ರಾಗಿ ಗಂಜಿ ಏನೇನು ಕೊಡಬೇಕೋ ನಮ್ಮ ಸ್ಕೂಲಿಂದ ಡಿ ಡಿ ಪಿ ಅವರೇ ನಮ್ಮ ಕಡೆಯಿಂದ ವ್ಯವಸ್ಥೆ ಮಾಡಿ. ಮ- ಮೌಲಾನಲ್ಲಿ ಯಾಕೆ ಮಾಡಿಲ್ಲ ಅನ್ನೋದನ್ನ ನಾನು ಕ- ಕಿಶೋರ್ ಸ್ವಲ್ಪ ಇದನ್ನು ನೋಡಿ, why they are not giving. ಅದು ಮೈನಾರಿಟಿಗೆ ಒಂದು ಲೆಟರ್ ಬರೀಬೇಕು. ಈ ಥರ ರಾಜ್ಯ ಮಟ್ಟದಲ್ಲಿ ಇದ್ರೆ ಮಕ್ಕಳಿಗೆ ಸರ್ಕಾರದ್ದಾದ್ಮೇಲೆ ಕೊಡಲೇಬೇಕು ತಾನೆ? ಓಕೆ, ಅದನ್ನ ನಾನು ಹೇಳ್ತೀನಪ್ಪ, ಯಾಕಂದ್ರೆ ಮೈನಾರಿಟಿ ಇದಕ್ಕೆ ಬರುತ್ತೆ. ಹಿಂದಿ ಮತ್ತೆ ಸ್ಪೋರ್ಟ್ಸ್ ಟೀಚರ್ ಬರ್ದಿದೆಯಲ್ಲ ಇದರಲ್ಲಿ, ನಾನು ಅದನ್ನ ಮಾಡಿ ನಿಮಗೆ ಉತ್ತರನೂ ಕೊಡಿಸ್ತೀನಿ. ಎರಡು ಮೊಟ್ಟೆ ಸಾಕಾ, ಇನ್ನು ಜಾಸ್ತಿ ಬೇಕಾ? ನೀನು ಒಂದು ಕೊಟ್ಟಿಲ್ಲ ಮೊಟ್ಟೆ, ಇನ್ನು ಕೊಡ್ತಾರೆ. ಈಗ ಸೋಮವಾರದಿಂದ ಸ್ಟಾರ್ಟ್ ಆಗ್ಬೇಕು ಅಲ್ಲ? ಇಲ್ಲಿ ನೋಡಿ, ಸೋಮವಾರದಿಂದ ಕೊಡಕ್ಕಾಗುತ್ತಾ ಇಲ್ವೋ?
Sir, will ensure. Yes sir. Sir, ನಾವು ನಾವು ನೋಡ್ತೀವಿ sir. Will see sir.
Guarantee with egg, food and milk also in the morning, ಓಕೆನಾ?
With egg sir, with everything. Yes yes will ensure it.
ಸೋಮವಾರದಿಂದ ಕೊಡ್ಲಿಲ್ಲ ಅಂದ್ರೆ ಎಲ್ಲೋ ಗಲಾಟೆ ಮಾಡ್ತೀಯ. ಓಕೆ, ನಾ ಹೇಳ್ತೀನಿ. ಆ ಸಿ ಅವರು ಓಕೆ, ರೈಟ್, ಮಾಡಿಸ್ತೀನಿ. ಎಷ್ಟು ಜನ ಇದ್ದಾರೆ ಮಕ್ಕಳು? ನೂರ ಐವತ್ತು ಜನ ಇದ್ದಾರೆ ಮಕ್ಕಳು. ಎಷ್ಟನೇ ಕ್ಲಾಸ್? ಫಿಫ್ತ್. ಓಕೆ, ನಾನು ರೆಡಿ ಮಾಡಿಸ್ತೀನಿ. ಸೋಮವಾರದಿಂದ ಊಟ. ರೈಟ್.
ಮೌಲಾನಾ ಆಜಾದ್ ಮಾಡೆಲ್ ಸ್ಕೂಲಿಂದ ಬಂದಿದ್ದೀನಿ, ಸೋಮಿನಕೊಪ್ಪ, ಶಿವಮೊಗ್ಗ. ನನ್ನ ಹೆಸರು ಮೊಯ್ನುದ್ದೀನ್ ಅಂತ. ನಾನು ಅದು ನಮಗೆ ಇದು ಇದ್ದಿಲ್ಲ, ಆ, ಊಟದ್ದು ವ್ಯವಹಾರ, ಊಟದ್ದು ಇದ್ದಿಲ್ಲ, ಮತ್ತು ಫೀಲ್ಡ್ ಇದ್ದಿಲ್ಲ ಗ್ರೌಂಡ್ ಆಟ ಆಡೋಕ್ಕೆ, ಮತ್ತು ವಾಟ್ರ್ ಫಿಲ್ಟ್ರ್ ವಾಟ್ರು ಇಲ್ಲ, ಮತ್ತು ನಮಗೆ ಹಿಂದಿ ಟೀಚರು ಇಲ್ಲ, ಮತ್ತು ಎಜು ಇದು ಪಿ ಇ ಟೀಚರು ಇಲ್ಲ ನಮಗೆ ಆಟ ಆಡೋಕ್ಕೆ. ಮಧು ಬಂಗಾರಪ್ಪ ಅಂತ, ಮಧು ಬಂಗ ಎಜುಕೇಷನ್ ಮಿನಿಸ್ಟರ್ ಹತ್ರ ಬಂದಿದ್ವಿ ನಾವು. ಅವರಿಗೆ ಹೇಳಿದ್ವಿ, ಅವರು ಮಂಡೆಯಿಂದ ಎಲ್ಲ ಮಾಡಿಸ್ಕೊಡ್ತಾರಂತೆ, ಪರಿಹಾರ ಎಲ್ಲ ಮಾಡ್ಕೊಡ್ತಾರಂತೆ. ಏನೇನಿದೆ ಎಲ್ಲ ನಾವು ಹೇಳೋಗಿದ್ವಿ, ಹೇಳಿದ್ವಿ ಅಲ್ಲಿ ಎಜುಕೇಷನ್ ಮಿನಿಸ್ಟರಿಗೆ, ಎಲ್ಲ ಮಾಡ್ತೀನಿ ಅಂದು ಹೇಳಿದ್ರು.
ಖಾನ್ ಅಂತ. ನಾವು ಮೌಲಾನಾ ಮೌಲಾನಾ ಆಜಾದಿಂದ ಬಂದಿದ್ದೀವಿ, ಸೋಮಿನಕೊಪ್ಪ, ಶಿವಮೊಗ್ಗ. ಅಲ್ಲಿ ಹಿಂದಿ ಟೀಚರ್ ಒಂದು ವರ್ಷದಿಂದ ಇಲ್ಲ, ಮತ್ತು ಊಟ ವ್ಯವಹಾರ ಇಲ್ಲ, ಮತ್ತು ಆಟದ ಪ್ಲೇ ಗ್ರೌಂಡ್ ಇಲ್ಲ, ಮತ್ತು ಪಿ ಇ ಟೀಚರ್ ಇಲ್ಲ. ಮತ್ತು ಬೆಳಗ್ಗೆ ಮಿಲ್ಕು ಎಲ್ಲ ಕೊಡ್ತಾರಂತೆ ಸರ್ ಹೇಳಿದ್ದಾರೆ ಮಧು ಬಂಗಾರಪ್ಪ ಸರು. ಮತ್ತು ಊಟ ವ್ಯವಹಾರ ಎಲ್ಲ ಮಾಡ್ಕೊಡ್ತೀನಂತ ಅಂದ್ಕೊಂಡಿದ್ದಾರೆ. ಮೊನ್ನೆ ಮಂಡೇಯಿಂದ ಎಲ್ಲ ಮಾಡಿಕೊಡ್ತಾರಂತ ಅಂದ್ಕೊಂಡಿದ್ದಾರೆ.
ಸರ್, ನಂದು ಹೆಸರು ಸೈಯದ್ ಸುಹೇಲ್ ಅಂತ. ಆ, ಇಲ್ಲಿ ಏನೇನು ಇದು ಇದೆ ನಾವು ಹೇಳಕ್ ಬಂದಿದ್ವಿ. ಎಜುಕೇಷನ್ ಪಬ್ಲಿ ಇದು ಮಿನಿಸ್ಟರ್ಗೆ ಹೇಳಕ್ ಬಂದಿದ್ವಿ. ಅದು ಮ ಬಿಸಿ ಊಟ ಎಲ್ಲ ಮಂಡ್ಯಾಗೆಲ್ಲ ಕೊಡ್ತೇನಂತ ಹೇಳಿದರು ಅವರು. ಆಮೇಲೆ ಎಲ್ಲ ಬಗೆಹರಿಸಿ ಕೊಡ್ತಾರಂದರು. ಎಲ್ಲ ಇಲ್ಲಿ ಕಾರ್ಯಕ್ರಮ ಇತ್ತು, ಅಲ್ಲಿ ಬಂದ್ವಿ, ಹೇಳಿದ್ವಿ. ಅವರು ಬಗೆ ಮಂಡ್ಯಗೆ ಬಗೆಹರಿಸ್ತಾರಂತ ಹೇಳಿದರು.
ನನ್ನ ಹೆಸರು ಮೊಹಮ್ಮದ್ ಫೈಸಲ್. ನಾವು ಮಿನಿಸ್ಟ್ರಿಗೆ ಹೇಳಿದ್ದೀವಿ, ಅವರೆಲ್ಲ ಮಾಡ್ಕೊಡ್ತಾರಂತೆ ಮಂಡೆಯಿಂದ. ಊಟದ ವ್ಯವಸ್ಥೆ ಎಲ್ಲ ಇಲ್ಲ ಅಂತಂದ್ರೆ ಅವರೇ ಗಲಾಟೆ ಮಾಡ್ತಾರಂತೆ. ಅವ್ರದ್ದು ಇಲಾಖೆ ಇಲ್ಲ ಅಂದ್ರೂ ಮಾಡ್ತಾರಂತವ್ರೆ. ಅದೇ ಹೇಳಿದ್ದೀವಿ, ಮಾಡ್ಕೊಡ್ತಾರಂತೆ ಮಂಡೆಯಿಂದ.
ಮಾಡಿ.
ನಾವು ಮೌಲಾನಾ ಆಜಾದ್ ಸ್ಕೂಲಿಂದ ಬಂದಿದ್ದೀವಿ. ಇಲ್ಲಿ ಜನಸ್ಪಂದನ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಇಲ್ಲಿ ಸೋಮವಾರದಿಂದ ಮಿನಿಸ್ಟ್ರಿನೇ ಅವರು ಇಲಾಖೆಯಿಂದ ಊಟ ಎಲ್ಲ ಮಾಡ್ಕೊಡ್ತಾರಂತೆ ಅಂತ ಅವ್ರು ಹೇಳಿತಿ ಹೇಳಿದ್ದಾರೆ. ಸೋಮವಾರದಿಂದ ಮೊಟ್ಟೆ, ಹಾಲು ಎಲ್ಲ ಕೊಡ್ತಾರಂತೆ. ಮತ್ತೆ ನಿಮ್ದು ಏನೇನು ಪ್ರೋಗ್ರಾಮ್ ಇದೆ ಎಲ್ಲ ಮಾಡ್ಕೊಡ್ತೀನಿ ಅಂತ ಅಂದಿದ್ದಾರೆ.